ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಮಿಸ್ಟರ್ ಶರು ವ್ಲಾಗ್ಸ್. ಗೈಸ್, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಮ್ಮನೆ ನೋಡಿದ್ರೆ ಗೊತ್ತಾಗಿರುತ್ತೆ, ಇವತ್ತು ನಾನು ಕಾಂತಾರ ಮೂವಿಗೆ ಹೋಗ್ತಿರ್ತೀನಿ. ಅಂದ್ರೆ ನಾನು ನಮ್ಮ ಫ್ರೆಂಡು ಕಾಂತಾರ ಮೂವಿ ಹೋಗ್ತೀವಿ. ಬನ್ನಿ ಗೈಸ್, ಕಾಂತಾರ ಮೂವಿ ಬಗ್ಗೆ ಏನೇನು ಹೆಂಗಿದೆ ಮೂವಿ ಅಂತ ನೋಡ್ಬಿಟ್ಟು ಪೂರ್ತಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಬನ್ನಿ ಗೈಸ್, ನೋಡೋಣ. ಗೈಸ್, ನಾವು ಅಲ್ಲಿಂದ ಹೊರಟಿದ್ದೆ ನೆಲಮಂಗಲ ಕಡೆ. ನೆಲಮಂಗಲದಲ್ಲಿ ರೂಪಾ ಥಿಯೇಟ್ರಿಗೆ ಹೋಗ್ತೀವಿ. ರೂಪಾ ಥಿಯೇಟ್ರಿಗೆ ಹೋಗಿ ಫಿಲಮ್ ನೋಡೋಣ ಬನ್ನಿ ಗೈಸ್. ಗೈಸ್, ಥಿಯೇಟ್ರ್ ಕಡೆ ಬಂದು ಥಿಯೇಟ್ರಲ್ಲಿ ಟಿಕೆಟ್ ತಗೊಂಡು ಇನ್ನೂ ಟೈಮ್ ಇತ್ತು, ಅದಕ್ಕೋಸ್ಕರ ಕಾಯ್ತಿದ್ದು. ಗೈಸ್, ಅದಾದಮೇಲೆ ಮೂವಿ ಸ್ಟಾರ್ಟ್ ಆಗುತ್ತೆ. ಮೂವಿ ನೋಡೋಣ. ಮೂವಿ ನೋಡ್ಬೇಕಾದ್ರೆ ಫುಲ್ಲು ಸೈಕಾಗಿರುತ್ತೆ. ಯಾಕಂದರೆ ಮೂವಿ ಕಾಂತಾರ ಮೂವಿ ಅನ್ನೋದು ಒಂದು ಗೈಸ್, ಕಾಂತಾರ ಅನ್ನೋದು ಇದು ದೈವದ ಬಗ್ಗೆ ಆಗಿರೋದ್ರಿಂದ ಫಿಲಮ್ನ ಫುಲ್ಲು ಇಂಟ್ರೆಸ್ಟ್ ಆಗಿತ್ತು. ಅದಾಗ್ತಿದ್ದಂಗೆ ಇಂಟರ್ವಲ್ ಬಂತು. ಇಂಟರ್ವಲಲ್ಲಿ ಸ್ವಲ್ಪ ಆಚೆ ಕಡೆ ಬಂದು ಓಡಾಡ್ಕೊಂಡು ಆಲೇ ಸ್ಟಾರ್ಟ್ ಆಗಿತ್ತು. 10 ನಿಮಿಷ ಬ್ರೇಕ್ ಇತ್ತು. ಅದಾದಮೇಲೆ ಒಳಗೆ ಹೋಗೋಷ್ಟೊತ್ತಿಗೆ ಫಿಲಮ್ ಇನ್ನೇನು ಸ್ಟಾರ್ಟ್ ಆಗಬೇಕಿತ್ತು, ಸ್ಟಾರ್ಟ್ ಆಯಿತು ಗೈಸ್. ಅದಾದಮೇಲೆ ಒಳಗಡೆ ಹೋಗಿ ಕುಂತ್ಕೊಂಡು ಫಿಲಮ್ ನೋಡೋಕ್ಕೆ ಮತ್ತೆ ಕಂಟಿನ್ಯೂ ಮಾಡ್ದೋ. ಗೈಸ್, ಈ ಫಿಲಮಲ್ಲಂತೂ ಒಂದೊಂದು ಸೀನು ಅಲ್ಟ್ರಾ ಇದೆ. ಯಾಕಂದರೆ ಅಷ್ಟು ಸಕ್ಕತ್ತಾಗಿದೆ, ಅಷ್ಟು ಸೂಪರಾಗಿ ಮಾಡಿದ್ದಾರೆ. ಎಲ್ಲರೂ ಫೋನಲ್ಲಿಗಿಂತ ಈ ಥಿಯೇಟ್ರಲ್ಲಿ ಬಂದು ನೋಡಿದ್ರೆ ತುಂಬ ಸಕ್ಕತ್ತಾಗಿದೆ. ಯಾಕಂದರೆ ನಮ್ಮ ಫೋನಲ್ಲಿ ನೋಡೋದಕ್ಕಿಂತ ಇದು ಥಿಯೇಟ್ರಲ್ಲಿ ಬಂದು ನೋಡಿದ್ರೆ ತುಂಬ ಸಕ್ಕತ್ತಾಗಿರುತ್ತೆ. ಯಾಕಂದರೆ ನೀವು ಬಂದು ಥಿಯೇಟ್ರಲ್ಲಿ ನೋಡಿ ನಿಮಗೂ ಎಕ್ಸ್ಪೀರಿಯನ್ಸ್ ಮಾಡಿ ಗೊತ್ತಾಗುತ್ತೆ ಹೇಗಿರುತ್ತೆ ಅಂತ. ನಮಗೂ ಹಂಗೆ ಅನಿಸ್ತಿತ್ತು ಮೊದಲು ಫೋನಲ್ಲಿ ನೋಡೋಣ ಅಂತ. ಆದರೂ ಒಂದು ಸತಿ ಬಂದು ಥಿಯೇಟ್ರಲ್ಲಿ ನೋಡಿದಾಗ ಫಿಲಮ್ ಮಾತ್ರ ಸಕ್ಕತ್ತಾಗಿದೆ. ಯಾಕಂದರೆ ಅಷ್ಟೊಂದು ಚೆನ್ನಾಗಿ ಮಾಡಿದ್ದಾರೆ. ಗೈಸ್, ಟೈಮ್ ಆಗಿದೆ ಗೊತ್ತಾಗಲಿಲ್ಲ, ಆಲೇ ಫಿಲಮೇ ಮುಗಿದೋಗಿದೆ. ಅಷ್ಟು ಬೇಗ ಸಕ್ಕತ್ತಾಗಿತ್ತು, ಅದರಿಂದ ಟೈಮ್ ಆಗಿರೋದು ಗೊತ್ತಾಗಿಲ್ಲ. ಆಲೇ ಫಿಲಮ್ ಮುಗೀತು. ಗೈಸ್, ಎಲ್ಲರೂ ಹೋಗಿ ಥಿಯೇಟ್ರಲ್ಲಿ ನೋಡಿ ಅಂತಲೇ ಕೇಳೋದು. ಯಾಕಂದರೆ ಅಷ್ಟೊಂದು ಚೆನ್ನಾಗಿರೋದ್ರಿಂದ ಎಲ್ಲರೂ ಥಿಯೇಟ್ರಲ್ಲಿ ನೋಡಿದ್ರೆ ಅದು ಬೆಸ್ಟು. ಯಾಕಂದರೆ ಅವರು ಕಷ್ಟಪಟ್ಟು ಮಾಡಿರೋದ್ರಿಂದ ನಾವು ಕೂಡ ಥಿಯೇಟ್ರಲ್ಲಿ ಹೋಗಿ ನೋಡಿದ್ರೆ ಅವ್ರಿಗೊಂದು ಸ್ವಲ್ಪ ಖುಷಿ ಅನಿಸುತ್ತೆ. ಯಾಕಂದರೆ ಎಷ್ಟೋ ಜನ ಥಿಯೇಟ್ರಲ್ಲಿ ನೋಡೋದ್ರಿಂದ ಅವರಿಗೆ ಸಿಕ್ಕಾಪಟ್ಟೆ ಖುಷಿ ಆಗ್ಬೋದು. ಮತ್ತು ಈ ಕಾಂತಾರ ಅನ್ನೋದು ದೈವದ ಬಗ್ಗೆ ಆಗಿರೋದ್ರಿಂದ ನಮಗೆ ತುಂಬ ಇಂಟ್ರೆಸ್ಟ್ ಬರುತ್ತೆ. ಆದ್ದರಿಂದ ಎಲ್ಲರೂ ಒಂದ್ಸತಿ ಹೋಗಿ ಥಿಯೇಟ್ರಲ್ಲಿ ನೋಡಿ. ಏನೋ ಇಷ್ಟ ಆಗಲಿ ಅಂದರೆ ಬೇಕಾದ್ರೆ ಕಮೆಂಟ್ ಸೆಕ್ಷನಲ್ಲಿ ಬಂದು ಕಮೆಂಟ್ ಮಾಡಿ. ಗೈಸ್, ಇದು ಬರೀ ವೀಡಿಯೋ ಚಿಕ್ಕದಾಗಿರುತ್ತೆ. ಮತ್ತೆ ಇನ್ನೊಂದ್ಸತಿ ನಾನು ಕಾಂತಾರ ಮೂವಿ ಕಡೆ ಹೋದರೆ ನಾನು ಫುಲ್ಲು ದೊಡ್ಡದಾಗಿ ವ್ಲಾಗ್ ಮಾಡ್ತೀನಿ ಗೈಸ್. ಅದಾದಮೇಲೆ ನಾವು ಇನ್ನೇನು ಮಾಡೋದು ಅಂತ ಅಲ್ಲೇ ಊಟ ಮಾಡಿ ಮನೆ ಕಡೆಗೆ ಹೊರಟೋ ಗೈಸ್. ಗೈಸ್, ಈ ವಿಡಿಯೋ ಚಿಕ್ಕದಾಗಿ ಇರುತ್ತೆ, ಯಾಕಂದರೆ ನಾನು ಮಾಡಿರೋದೇ ವೀಡಿಯೋ ಕಮ್ಮಿ ಶಾರ್ಟ್ಸು, ಅದರಿಂದ ಇಷ್ಟೇ ಅಪ್ಲೋಡ್ ಮಾಡಿರ್ತೀನಿ. ಬಟ್ ನಾನು ಇನ್ನೊಂದ್ಸತಿ ಹೋಗ್ತೀನಿ, ಆವಾಗ ಲೆಂತಿಯಾಗಿ ವೀಡಿಯೋ ಮಾಡ್ತೀನಿ ಗೈಸ್. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಆಲ್ಗೆ ಸೆಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ ಗೈಸ್. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಗೈಸ್. Bye bye guys.